ಯೂಟ್ಯೂಬಿಂದ ನಾವು ಹಣ ಸಂಪಾದನೆ ಮಾಡಿದ್ರೆ ಅದು ಬೇರೆ ವಿಷಯ ಆಗುತ್ತೆ. ಬಟ್ ಸನ್ ಒಂದು ಸಿನಿಮಾದಲ್ಲಿ ಸ್ಕ್ರಿಪ್ಟಲ್ಲಿ ಸಂದರ್ಭ ಇದ್ದಾಗ ನಮ್ಮ ಹಾಡುಗಳನ್ನು ನಾವು ಯೂಸ್ ಮಾಡೋಕ್ಕೆ ಆಗಲ್ಲ ಅಂತಂದರೆ ಅಟ್ಲೀಸ್ಟ್ ಅದಕ್ಕೆ ಒಂದು ಏನೋ ಒಂದು ರೂಲ್ಸ್ ಇರಬೇಕು. ಹಿಂಗೆ ಯೂಸ್ ಮಾಡಬಾರ್ದು, ಹಿಂಗೆ ಯೂಸ್ ಮಾಡಿ, ಈ ಥರ ಯೂಸ್ ಮಾಡಿದ್ರೆ ತಪ್ಪಾಗುತ್ತೆ, ಈ ಥರ ಯೂಸ್ ಮಾಡಿದ್ರೆ ಸರಿ ಮಾಡ್ಬೋದು ಅಂತ. ಇದು ಯಾವುದು ಏನು ರೂಲ್ಸ್ ಅಂತ ನಮ್ಮದು ನಮಗೂ ಗೊತ್ತಾಗಬೇಕು. Which is Y ನಮ್ಮ ಪ್ರಕಾರ ಇದು ಕಾಪಿರೈಟ್ ಇಶ್ಯೂನೇ ಅಲ್ಲ. Which is why we we want to fight it in court and see that what is actually copyright issue.
Sir, royalty ಕೊಟ್ಟಿದ್ರೆ ಈ ಸಮಸ್ಯೆ ಇರ್ತಿರ್ಲಿಲ್ಲ.
Rakshit Shetty ಅವ್ರಿಗೆ ಸುತ್ಕೊಳುತ್ತೆ ಅಂತ ಇದು.
ನಾವು ಇವಾಗ ಫಾರ್ ಎಕ್ಸಾಂಪಲ್
ಸರ್ ಈ ಸರ್
ರಾಯಲ್ಟಿ ಕೊಟ್ಟಿದ್ರೆ ಈ ಸಮಸ್ಯೆ ಇರ್ತಿರ್ಲಿಲ್ಲ.
ಅಲ್ಲ, ರಾಯಲ್ ರಾಯಲ್ಟಿ ಯಾವುದಕ್ಕೆ ಕೊಡಬೇಕು ಅನ್ನೋದಿರೋದು.
ಸರ್ ಕ್ಯಾಮ್ರಾ ನೋಡಿ ಸರ್.
ಕ್ಯಾಮ್ರಾ ಕ್ಯಾಮ್ರಾ ನೋಡಿ ಸರ್, ಕ್ಯಾಮ್ರಾ.
ಇವಾಗ ಸುಮ್ಮ ಸುಮ್ಮನೆ ಸುಮ್ಮ ಸುಮ್ಮನೆ ಬಂದು ನೀವು ನಮಗೆ ಏನೋ ನಿಮ್ಮದು ಸಿನಿಮಾದಲ್ಲಿ ಮೊಬೈಲ್ ರಿಂಗ್ ಆಯಿತು, ಮೊನ್ ಮೊಬೈಲ್ ರಿಂಗ್ ಆಯ್ತಲ್ವಾ, ಆ ರಿಂಗ್ ಟೋನು ನಮ್ಮ ಸಿನಿಮಾದ ಹಾಡು, ಅದಕ್ಕೆ ಅದು ಮೂರು ಸೆಕೆಂಡು ರಿಂಗ್ ಆಗಿರಲ್ಲ, ಅದಕ್ಕೆ ನೀವು ರಾಯಲ್ಟಿ ಕೊಡಬೇಕಂದ್ರೆ ನಾವು ಯಾಕೆ ಕೊಡಬೇಕು?
ಈಗ ಹಿಂದೆ ಕೂಡ ಕಿರಿಕ್ ಪಾರ್ಟಿ ಟೈಮಲ್ಲಿ ಸೇಮ್ ಸಂಸ್ಥೆ.
ಅಲ್ಲ, ಅದು ಬೇರೆ, ಅದು ಅದು ಬೇರೆ
ಅಲ್ಲ ಸರ್, ರಕ್ಷಿತ್ ಶೆಟ್ಟಿ ಅವ್ರಿಗೆ
ಸರ್
ಸಮಸ್ಯೆ, ಅದು
ಇದು ಸುತ್ಕೊಳ್ಳುತ್ತೆ ಅಂತ
ಸರ್ ಅಂದ್ರೆ
ಬೇರೆ ಸಮಸ್ಯೆ.
ಕಾಪಿರೈಟು.
ಸರ್
ಅಲ್ಲೂ ನಾನು ಸರಿ ಅಂತಲೇ ನಾನು ವಾದ ಮಾಡಿರೋದು, ಇಲ್ಲೂ ನಾನು ಸರಿ ಅಂತಲೇ ವಾದ ಮಾಡ್ತಿರೋದು.
ಸರ್ ಈ ಹಿಂದೆನೂ ಕೂಡ ಕಿರಿಕ್ ಪಾರ್ಟಿ ವಿಚಾರದಲ್ಲೂ ಕೂಡ ಇದೇ ರೀತಿ ಕಾಪಿರೈಟ್ಸ್ ಇದಾಗಿತ್ತು, ಈಗಲೂ ಆಗ್ತಾ ಇದೆ.
ಅದೇ ಆವಾಗಲೂ ಆಗಿತ್ತು, ಆವಾಗಲೂ ನಾನು ಸರಿ ಅಂತಲೇ ವಾದ ಮಾಡಿದ್ದೀನಿ, ಆವಾಗಲೂ ನಾನು ಕೋರ್ಟಲ್ಲಿ ಹೋಗಿ ಫೈಟ್ ಮಾಡಿದ್ದೀನಿ ಕೇಸ್ನ, ನಾನು ಸರಿ ಅಂತಲೇ ಫೈಟ್ ಮಾಡಿರೋದು, ಇದು ಕಾಪಿರೈಟ್ ಇಶ್ಯೂ ಅಲ್ಲ ಅಂತಲೇ ಫೈಟ್ ಮಾಡಿರೋದು. ಆ್ಯಂಡ್ ನಮ್ಗೆ ನಮ್ಮ ಪರವಾಗಿ ಅಲ್ಲಿ ತೀರ್ಪಾಗಿತ್ತು. ಆಮೇಲೆ ಹೊರಗಡೆ ಕಾಂಪ್ರಮೈಸ್ ಮಾಡಿದ್ವಿ. ಬಟ್ ಈ ಸಲ ಕಾಂಪ್ರಮೈಸ್ ಮಾಡಲ್ಲ, ಯಾಕಂತಂದರೆ ಇದು ರಿಪೀಟ್, ಇದು ರಿಪೀಟ್ ಇದು ಆಗ್ತಾ ಹೋಗುತ್ತೆ ಇದು.
ಸರ್ ಈಗ ಸರ್ ಹೋಗಿದ್ರ ಸರ್ ಇದು ಈ
ಅಂದ್ರೆ ನೆಕ್ಸ್ಟ್ ಏನ್ ಮಾಡ್ತೀರಿ sir?
ಈಗ ಈಗ ಸರ್ ಎಂ ಆರ್ ಟಿ
ಕಂಪ್ಲೇಂಟ್ ಆದ್ಮೇಲೆ ಅಥವಾ ಅದ್ರ ಹಿಂದೆ ನೀವು ಯಾವ್ದು ಇವ್ರ ಸಂಸ್ಥೆ ಮಾಲೀಕರನ್ನ ನೀವು ಭೇಟಿ ಮಾಡಿ ಅಥವಾ
ಭೇಟಿ ಮಾಡಿ ಕಾಂಪ್ರಮೈಸ್
ಇಲ್ಲ, ನಾನು ಅಂದರೆ ಒಂದು ಒಂದು ನಮ್ಮ ಸ ನಮ್ಮ ಸಂಸ್ಥೆಯಿಂದ ಒಂದು ಫೋನ್ ಹೋಗಿತ್ತು ಅವರಿಗೆ, ಅಂದರೆ ಈ ಥರ ಇದೆ, ಇದಕ್ಕೆ ಅಂದರೆ ಗ್ರ್ಯಾಟಿಟ್ಯೂಡ್ ಆಗಿ ಏನಾದರೂ ಕೊಡಬೇಕಾ ಥರ ಫೋನ್ ಹೋಗಿತ್ತು.
ಏನಾದ್ರು ಅದ ಲೆಟರ್ ಅಲ್ಲಿ ಹೇಳಿದ್ರಿ ನೀವು ಅದಕ್ಕೆ?
ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್ ರಾಜೇಶ್ ಅಂತ ಅವರೊಂದು ಎರಡು ಮೂರು ಸಲ ಕಾನ್ವರ್ಸೇಷನ್ ಮಾಡಿದ್ದಾರೆ. ಬಟ್ ಅಲ್ಲಿ ಕರೆಕ್ಟಾಗಿ ಪ್ರತಿಕ್ರಿಯೆ ಬಂದಿಲ್ಲ ನಮಗೆ. ಆಮೇಲೆ ಅವರು ಅವ್ರು ನಿಲ್ಲಿಸೇ ಬಿಟ್ರು, ಅಂದರೆ ಆ ಕಡೆಯಿಂದ ಏನೋ ಆಮೇಲೆ ಫೋನೇ ಬಂದಿಲ್ಲ, ಏನೋ ನಿಮ್ಗೆ ಹೇಳ್ತೀವಿ ಅಂತ ಹೇಳಿ ಏನೋ ಫೋನ್ ಬಂದಿಲ್ಲ. ಅದು ನೀವು Rajesh ಹತ್ರನೇ ಕೇಳಬೇಕು, ನನಗೆ ಅದು ಎಕ್ಸಾಕ್ಟ್ ಡೀಟೇಲ್ಸ್ ಗೊತ್ತಿಲ್ಲ.
sir camera sir.
ಬಟ್ ಎನಿವೇಸ್ I mean
ಈಗ ಸ್ಟೇಷನ್ ಅಲ್ಲಿ ಏನ್ ಸರ್ ಮಾತುಕತೆ ಆಯ್ತು, ನಿಮ್ಮ ನಡೆ ಏನ್ ಸರ್ ನೆಕ್ಸ್ಟ್?
ಸರ್ ಬೇರೆ ಸಿನಿಮಾಗಳಲ್ಲಿ.
ಇಲ್ಲ, ಸ್ಟೇಷನಲ್ಲಿ ಬರೀ ನಾನು ಸ್ಟೇಟ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ, ಹಾಂ ನಾವು complaint ಕೊಟ್ಟಿದ್ದೀವಿ,
Sir camera sir sir camera camera
ಕಂಪ್ಲೈ ಮಾಡಿದ
ಸಾರಿ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ನಾವು ಸ್ಟೇಟ್ಮೆಂಟ್ ಏನೋ ಕೊಟ್ಟಿದ್ದೀವಿ. ಆ್ಯಂಡ್
ಅಲ್ಲ, ಕಾಂಪ್ರಮೈಸ್
ಉಳ್ದದ್ದು ಉಳ್ದದ್ದು ಇಲ್ಲ
ಅಂದ್ರೆ ನೆಕ್ಸ್ಟ್ ಏನ್
ಆಗ್ತೀರಾ ಕಾನೂನು
ಇಲ್ಲ
ಮಾಡ್ತೀರಿ ಸರ್?
ಹೋರಾಟ?
ಕಾನೂನು ಹೋರಾಟ ಹೇಗಿರುತ್ತೆ?
ಕಾಂಪ್ರಮೈಸ್ ಆಗಲ್ಲ, ಉಳ್ದದ್ದು ಏನಿದ್ರು ಕೋರ್ಟಲ್ಲಿ ನೋಡ್ತೀವಿ.
ಕಾಂಪ್ರಮೈಸ್ ಆಗ್ತೀರಾ ಕಾನೂನು ಹೋರಾಟ ಮುಂದಾಗ್ತೀರಾ?
ಕಾನೂನು ಹೋರಾಟ ಹೇಗಿರುತ್ತೆ, ಏನ್ ಮಾಡ್ತೀರಿ ಅಂತ?
ಅದೇ ಉಳ್ದದ್ದು ಏನಿದ್ರು ಕೋರ್ಟಲ್ಲಿ ನೋಡ್ತೀವಿ ಅಷ್ಟೇ.